ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಆರು. ಜ್ವಾಲಾಮುಖಿ ತಪಸ್ಸಿನ ಮೂಲಕ ನಾನು ಎಂಬ ಬಾಲವನ್ನು ಸುಟ್ಟು ಬಾಪ್ತಾದರವರ ಸಮಾನರಾಗಿ ಆಗ ಸಮಾಪ್ತಿ ಸಮೀಪ ಬರುವುದು. ಇಂದು ಅಖೂಟ್ ಅವಿನಾಶಿ ಖಜಾನೆಗಳ ಮಾಲೀಕ ಬಾಪ್ದಾದ ತನ್ನ ನಾಲ್ಕಾರು ಕಡೆಯ ಸಂಪನ್ನ ಮಕ್ಕಳ ಜಮಾದ ಖಾತೆಯನ್ನು ನೋಡ್ತಿದ್ದಾರೆ. ಮೂರು ಪ್ರಕಾರದ ಖಾತೆ ನೋಡ್ತಿದ್ದಾರೆ. ಒಂದನೆಯದ್ದು ತನ್ನ ಪುರುಷಾರ್ಥದ ಮೂಲಕ ಶ್ರೇಷ್ಠ ಪ್ರಾಲಬ್ಧದ ಜಮಾದ ಖಾತೆ. ಎರಡನೆಯದ್ದು ಸದಾ ಸಂತುಷ್ಟರಾಗಿರುವುದು ಮತ್ತು ಸಂತುಷ್ಟಪಡಿಸುವುದು. ಈ ಸಂತುಷ್ಟತೆಯ ಮೂಲಕ ಆಶೀರ್ವಾದದ ಖಾತೆ. ಮೂರನೆಯದ್ದು ಮನಸ ವಾಚ ಕರ್ಮಣ ಸಂಬಂಧ ಸಂಪರ್ಕದ ಮೂಲಕ ಬೇಹದ್ದಿನ ನಿಸ್ವಾರ್ಥ ಸೇವೆಯ ಮೂಲಕ ಪುಣ್ಯದ ಖಾತೆ. ತಾವೆಲ್ಲರೂ ತಮ್ಮ ಈ ಮೂರೂ ಖಾತೆಗಳನ್ನು ಅವಶ್ಯವಾಗಿ ಪರಿಶೀಲನೆ ಮಾಡಿಕೊಳ್ತೀರಿ. ಈ ಮೂರೂ ಜಮ ಖಾತೆಗಳ ಜಮಾ ಎಷ್ಟಿದೆ, ಇದೆಯೇ ಅಥವಾ ಇಲ್ಲವೇ? ಅದರ ಗುರುತಾಗಿದೆ ಸದಾ ಸರ್ವರ ಪ್ರತಿ ಸ್ವಯಂ ಪ್ರತಿ ಸಂತುಷ್ಟತಾ ಸ್ವರೂಪ, ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆ ಮತ್ತು ಸದಾ ತನ್ನನ್ನು ಪ್ರಸನ್ನಚಿತ್ತ ಭಾಗ್ಯಶಾಲಿ ಸ್ಥಿತಿಯಲ್ಲಿ ಅನುಭವ ಮಾಡುವುದು. ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ, ಎರಡೂ ಖಾತೆಗಳ ಚಿಹ್ನೆಗಳು ಸ್ವಯಂನಲ್ಲಿ ಅನುಭವವಾಗುತ್ತದೆಯೇ? ಈ ಸರ್ವ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವ ಚಾಬಿಯಾಗಿದೆ ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿಸ್ವಾರ್ಥ ಭಾವ. ಪರಿಶೀಲನೆ ಮಾಡಿಕೊಳ್ತಾ ಹೋಗಿರಿ. ಮತ್ತು ಈ ಚಾಬಿಯ ನಂಬರ್ ಗೊತ್ತಿದೆಯೇ? ಚಾಬಿಯ ನಂಬರ್ ಆಗಿದೆ ಮೂರು ಬಿಂದು, ತ್ರೀ ಡಾಟ್. ಒಂದು ಆತ್ಮಬಿಂದು, ಎರಡನೆಯದ್ದು ತಂದೆ ಬಿಂದು, ಮೂರನೆಯದ್ದು ಡ್ರಾಮಾದ ಫುಲ್ ಸ್ಟಾಪ್ ಬಿಂದು. ತಮ್ಮೆಲ್ಲರ ಬಳಿ ಚಾಬಿಯಂತೂ ಇದೆಯಲ್ಲವೇ? ಖಜಾನೆಯನ್ನು ತೆರೆದು ನೋಡ್ತಾ ಇರುತ್ತೀರಲ್ಲವೇ? ಇವೆಲ್ಲ ಖಜಾನೆಗಳ ವೃದ್ಧಿಗೆ ವಿಧಿಯಾಗಿದೆ ದೃಢತೆ. ದೃಢತೆ ಇದ್ದರೆ ಯಾವುದೇ ಕಾರ್ಯದಲ್ಲಿ ಇದು ಆಗುವುದೋ ಇಲ್ಲವೋ ಎಂಬುದು ಸಂಕಲ್ಪ ನಡೆಯೋದಿಲ್ಲ.
ದೃಢತೆಯ ಸ್ಥಿತಿಯಾಗಿದೆ. ಆಗಿ ಹೋಗಿದೆ, ಮಾಡಲ್ಪಟ್ಟಿದೆ. ಆಗುವುದೋ ಜಮಾ ಆಗುವುದೋ ಇಲ್ಲವೋ, ಮಾಡುವುದಂತೂ ಮಾಡ್ತೇವೆ, ಆಗುವುದಂತೂ ಆಗಬೇಕು. ಈ ಅಂತೂ ಅಂತೂ ಇರೋದಿಲ್ಲ. ದೃಢತೆ ಉಳ್ಳವರು ನಿಶ್ಚಯ ಬುದ್ಧಿ, ನಿಶ್ಚಿಂತ ಮತ್ತು ನಿಶ್ಚಿತ ಅನುಭವ ಮಾಡುವರು. ಬಾಪ್ದಾದ ಮೊದಲು ತಿಳಿಸಿದ್ದೇವೆ, ಒಂದು ವೇಳೆ ಹೆಚ್ಚೆಚ್ಚು ಸರ್ವ ಖಜಾನೆಗಳ ಖಾತೆಯನ್ನು ಜಮಾ ಮಾಡಿಕೊಳ್ಳಬೇಕೆಂದರೆ ಮನ್ಮನಾಭವದ ಮಂತ್ರವನ್ನು ಯಂತ್ರ ಮಾಡಿಕೊಳ್ಳಿ. ಇದರಿಂದ ತಂದೆಯ ಜೊತೆ ಮತ್ತು ಬಳಿ ಇರುವ ಸ್ವತಃ ಅನುಭವವಾಗುವುದು. ಪಾಸ್ ಇರಲೇಬೇಕಾಗಿದೆ, ಅಂದರೆ ಹತ್ತಿರ ಇರಲೇಬೇಕಾಗಿದೆ. ಮೂರು ರೂಪದ ಪಾಸ್ಗಳಿವೆ. ಒಂದನೆಯದ್ದು ಪಾಸ್ ತಂದೆಯ ಸಮೀಪ ಇರೋದು. ಎರಡನೆಯದ್ದು ಏನು ಕಳೆದು ಹೋಯಿತೋ ಅದು ಪಾಸ್ ಆಯಿತು, ಅಂದರೆ ಕಳೆದು ಹೋಯಿತು. ಮತ್ತು ಮೂರನೆಯದ್ದು ಪಾಸ್ ವಿತ್ ಹಾನರ್, ಗೌರವಾನ್ವಿತವಾಗಿ ತೇರ್ಗಡೆ ಆಗುವುದು. ಒಂದು ವೇಳೆ ಈ ಮೂರು ಪಾಸ್ಗಳಿದ್ದರೆ ತಮ್ಮೆಲ್ಲರಿಗೆ ರಾಜ್ಯಾಧಿಕಾರಿಗಳಾಗುವ ಫುಲ್ ಪಾಸ್ ಇದೆ. ಅಂದಮೇಲೆ ಫುಲ್ ಪಾಸ್ ತೆಗೆದುಕೊಂಡಿದ್ದೀರಾ ಅಥವಾ ತೆಗೆದುಕೊಳ್ಳಬೇಕಾಗಿದೆಯೋ? ಯಾರು ಫುಲ್ ಪಾಸ್ ತೆಗೆದುಕೊಳ್ಳಕೊಂಡಿದ್ದೀರೋ ಅವರು ಕೈ ಎತ್ತಿ. ಫುಲ್ ಪಾಸ್ ತೆಗೆದುಕೊಳ್ಳಬೇಕು ಅಲ್ಲ, ತೆಗೆದುಕೊಂಡಿದ್ದೀರಾ? ತೆಗೆದುಕೊಂಡಿದ್ದೀರೋ? ಮೊದಲ ಸಾಲಿನವರು ಕೈ ಎತ್ತುತ್ತಿಲ್ಲ. ತಾವು ಈಗಿನ್ನೂ ತೆಗೆದುಕೊಳ್ಳಬೇಕಾಗಿದೆಯೇ? ಇನ್ನೂ ನಾವು ಸಂಪೂರ್ಣರಾಗಿಲ್ಲ ಆದ್ದರಿಂದ ಎಂದು ಯೋಚಿಸುತ್ತೀರಾ? ಆದರೆ ನಿಶ್ಚಯ ಬುದ್ಧಿ ವಿಜಯಿಗಳಾಗಿದ್ದೀರೋ ಅಥವಾ ಆಗಬೇಕಾಗಿದೆಯೋ? ಈಗಂತೂ ಸಮಯದ ಕೂಗು, ಭಕ್ತರ ಕೂಗು ಏನೆಂದು ಕೇಳಿಸುತ್ತಿದೆ. ಈಗೀಗ ಸಂಪನ್ನ ಮತ್ತು ಸಮಾನರಾಗಲೇಬೇಕಾಗಿದೆ. ಆಗ್ತೇವೆ, ಯೋಚಿಸ್ತೇವೆ, ಮಾಡ್ತೇವೆ ಎಂದು ಆಲೋಚಿಸುತ್ತೀರಾ? ಈಗ ಸಮಯದನುಸಾರ ಪ್ರತಿ ಸಮಯ ಎವರ್ ರೆಡಿಯ ಪಾಠ ಪಕ್ಕಾ ಇರಲೇಬೇಕಾಗಿದೆ. ನನ್ನ ಬಾಬಾ ಎಂದು ಹೇಳಿದಿರಿ, ಪ್ರಿಯ ಬಾಬಾ, ಮಧುರ ಬಾಬಾ ಎಂದು ಒಪ್ಪಿಕೊಂಡಿರಿ. ಅಂದ ಮೇಲೆ ಯಾರು ಪ್ರಿಯರಾಗಿರುವರೋ ಅವರ ಸಮಾನರಾಗುವುದು ಕಷ್ಟವೆನಿಸೋದಿಲ್ಲ. ಬಾಪ್ದಾದ ನೋಡಿದ್ದೇವೆ, ಸಮಯ ಪ್ರತಿ ಸಮಯ ಸಮಾನರಾಗುವುದರಲ್ಲಿ ಯಾವುದು ವಿಘ್ನವಾಗುತ್ತದೆಯೋ ಅದು ಎಲ್ಲರ ಬಳಿ ಪ್ರಸಿದ್ಧ ಶಬ್ದವಾಗಿದೆ. ಅದನ್ನು ಎಲ್ಲರೂ ತಿಳಿದುಕೊಂಡಿದ್ದೀರಿ, ಅನುಭವಿಗಳೂ ಆಗಿದ್ದೀರಿ. ಆ ಶಬ್ದವಾಗಿದೆ ನಾನು. ಆದ್ದರಿಂದ ಬಾಪ್ದಾದ ಮೊದಲು ಹೇಳಿದ್ದೇವೆ, ಯಾವಾಗ ನಾನು ಶಬ್ದವನ್ನು ಹೇಳ್ತೀರೋ ಕೇವಲ ನಾನು ಎಂದು ಹೇಳಬೇಡಿ, ನಾನು ಆತ್ಮ ಎಂದು ಜೋಡಿಸಿ ಹೇಳಿ. ಏಕೆಂದರೆ ದೇಹಾಭಿಮಾನದ ನಾನು ಎಂಬುದು ಕೆಲವೊಮ್ಮೆ ಅಭಿಮಾನವನ್ನು ತರ್ತದೆ. ಅಭಿಮಾನದ ನಾನಲ್ಲ, ಈ ದೇಹಾಭಿಮಾನದ ನಾನು ಕೆಲವೊಮ್ಮೆ ಅಭಿಮಾನ ತರ್ತದೆ, ಕೆಲವೊಮ್ಮೆ ಅಪಮಾನವೂ ತರ್ತದೆ, ಇನ್ನೂ ಕೆಲವೊಮ್ಮೆ ಹೃದಯ ವಿದೀರ್ಣರನ್ನಾಗಿಯೂ ಮಾಡ್ತದೆ. ಆದ್ದರಿಂದ ಈ ದೇಹಾಭಿಮಾನದ ನಾನು ಎಂಬುದನ್ನು ಸ್ವಪ್ನದಲ್ಲಿಯೂ ಬರಲು ಬಿಡಬೇಡಿ. ಬಾಪ್ದಾದ ನೋಡಿದ್ದಾರೆ, ಸ್ನೇಹದ ಸಬ್ಜೆಕ್ಟ್ನಲ್ಲಿ ಮೆಜಾರಿಟಿ ಪಾಸ್ ಆಗಿದ್ದಾರೆ. ತಮ್ಮೆಲ್ಲರನ್ನೂ ಇಲ್ಲಿಗೆ ಯಾವುದು ಕರೆ ತಂದಿತ್ತು? ಎಲ್ಲರೂ ಭಲೆ ವಿಮಾನದಲ್ಲಿ ಬಂದಿರಬಹುದು, ರೈಲಿನಲ್ಲಿ, ಬಸ್ಸಿನಲ್ಲಿ ಬಂದಿರಬಹುದು, ಆದರೆ ವಾಸ್ತವದಲ್ಲಿ ಬಾಪ್ದಾದರವರ ಸ್ನೇಹದ ವಿಮಾನದಲ್ಲಿ ಇಲ್ಲಿಗೆ ತಲುಪಿದ್ದೀರಿ.
ಅಂದಮೇಲೆ ಹೇಗೆ ಸ್ನೇಹದ ಸಬ್ಜೆಕ್ಟ್ನಲ್ಲಿ ಪಾಸ್ ಆಗಿದ್ದೀರಿ, ಹಾಗೆಯೇ ಈಗ ಕಮಾಲ್ ಮಾಡಿರಿ. ಸಮಾನರಾಗುವ ಸಬ್ಜೆಕ್ಟ್ನಲ್ಲಿಯೂ ಪಾಸ್ ವಿತ್ ಆನರ್ ಆಗಿ ತೋರಿಸಿರಿ. ಇದು ಇಷ್ಟವಿದೆಯೇ? ಸಮಾನರಾಗುವುದು ಇಷ್ಟವಿದೆಯೇ? ಇಷ್ಟವಿದೆ ಎಂದರೆ ಆಗುವುದರಲ್ಲಿ ಸ್ವಲ್ಪ ಕಷ್ಟವಿದೆ. ಸಮಾನರಾದರೆ ಸಮಾಪ್ತಿ ಸಮ್ಮುಖದಲ್ಲಿ ಬರುವುದು. ಆದರೆ ಕೆಲ ಕೆಲವೊಮ್ಮೆ ಹೃದಯದಲ್ಲಿ ಆಗಲೇಬೇಕೆಂದು ಯಾವ ಪ್ರತಿಜ್ಞೆ ಮಾಡ್ತೀರೋ ಆ ಪ್ರತಿಜ್ಞೆ ಸಡಿಲವಾಗ್ತದೆ ಮತ್ತು ಸಮಸ್ಯೆ ಪ್ರಬಲವಾಗ್ತದೆ. ಎಲ್ಲರೂ ಬಯಸ್ತೀರಿ, ಆದರೆ ಬಯಸುವುದೇ ಒಂದು, ಕರ್ಮದಲ್ಲಿ ಇನ್ನೊಂದು ಆಗಿಬಿಡುತ್ತದೆ. ಏಕೆಂದರೆ ದೃಢತೆಯ ಕೊರತೆಯಾಗ್ತದೆ, ಸಮಾನತೆ ದೂರವಾಗ್ತದೆ, ಸಮಸ್ಯೆ ಪ್ರಬಲವಾಗ್ತದೆ. ಅಂದಮೇಲೆ ಈಗ ಏನು ಮಾಡ್ತೀರಿ? ಬಾಪ್ತಾದರವರಿಗೆ ಒಂದು ಮಾತಿನ ಮೇಲೆ ಬಹಳ ನಗು ಬರ್ತಿದೆ. ಅದು ಯಾವ ಮಾತು? ಮಹಾವೀರರಾಗಿದ್ದಾರೆ, ಆದರೆ ಹೇಗೆ ಶಾಸ್ತ್ರಗಳಲ್ಲಿ ಹನುಮಂತನನ್ನು ಮಹಾವೀರನೆಂದು ಹೇಳ್ತಾರೆ, ಆದರೆ ಬಾಲವನ್ನು ತೋರಿಸಿದ್ದಾರೆ. ಇದು ನಾನು ಎಂಬ ಬಾಲ ತೋರಿಸಿದ್ದಾರೆ. ಎಲ್ಲಿಯವರೆಗೆ ಮಹಾವೀರರು ಈ ಬಾಲವನ್ನು ಸುಡುವುದಿಲ್ಲವೋ ಅಲ್ಲಿವರೆಗೆ ಲಂಕೆ ಅರ್ಥಾತ್ ಹಳೆಯ ಪ್ರಪಂಚ ಸಮಾಪ್ತಿಯಾಗೋದಿಲ್ಲ. ಅದರಿಂದ ಈಗ ನಾನು ನಾನು ಎಂಬ ಬಾಲ ಸುಟ್ಟು ಹಾಕಿರಿ, ಆಗ ಸಮಾಪ್ತಿ ಸಮೀಪ ಬರುವುದು. ಸುಡೋದಕ್ಕಾಗಿ ಜ್ವಾಲಾಮುಖಿ ತಪಸ್ಸು ಬೇಕಾಗಿದೆ, ಸಾಧಾರಣ ನೆನಪಲ್ಲ. ಜ್ವಾಲಾಮುಖಿ ನೆನಪಿನ ಅವಶ್ಯಕತೆ ಇದೆ. ಅದರಿಂದ ಜ್ವಾಲಾದೇವಿಯ ನೆನಪಾರ್ಥವಿದೆ. ಶಕ್ತಿಶಾಲಿ ನೆನಪಿರಲಿ. ಅಂದಾಗ ಏನು ಮಾಡಬೇಕೆಂದು ಕೇಳಿದೀರಾ? ಈಗ ಮನಸ್ಸಿನಲ್ಲಿ ಇದೇ ಗುಂಗಿರಲಿ ಸಮಾನರಾಗಲೇಬೇಕಾಗಿದೆ, ಸಮಾಪ್ತಿಯನ್ನು ಸಮೀಪ ತರಲೇಬೇಕಾಗಿದೆ. ತಾವು ಹೇಳ್ತೀರಿ ಸಂಗಮಯುಗವಂತೂ ಬಹಳ ಒಳ್ಳೆಯದಲ್ಲವೇ, ಅಂದಮೇಲೆ ಏಕೆ ಸಮಾಪ್ತಿಯಾಗಬೇಕು ಎಂದು. ಆದರೆ ತಾವು ತಂದೆಯ ಸಮಾನ ದಯಾಳು, ಕೃಪಾಳು, ದಯಾಹೃದಯಿ ಆತ್ಮರಾಗಿದ್ದೀರಿ. ಆದ್ದರಿಂದ ಇಂದಿನ ದುಃಖಿ ಆತ್ಮರು ಮತ್ತು ಭಕ್ತಾತ್ಮರ ಮೇಲೆ ಹೇ ದಯಾಹೃದಯಿ ಆತ್ಮರೇ ದಯೆ ತೋರಿಸಿರಿ, ಮರ್ಸಿಫುಲ್ ಆಗಿರಿ. ದುಃಖ ಹೆಚ್ಚುತ್ತಾ ಹೋಗ್ತಿದೆ. ದುಃಖಿಗಳ ಮೇಲೆ ದಯೆ ತೋರಿಸಿ, ಅವರನ್ನು ಮುಕ್ತಿಧಾಮದಲ್ಲಾದರೂ ಕಳಿಸಿ. ಕೇವಲ ವಾಣಿಯ ಸೇವೆಯಲ್ಲ, ಆದರೆ ಈಗ ಮನಸ ಮತ್ತು ವಾಣಿಯ ಸೇವೆ ಜೊತೆ ಜೊತೆ ಇರಲಿ, ಇದರ ಅವಶ್ಯಕತೆ ಇದೆ. ಒಂದೇ ಸಮಯದಲ್ಲಿ ಎರಡೂ ಸೇವೆಗಳು ಒಟ್ಟಿಗೆ ನಡೆಯಲಿ. ಕೇವಲ ಸೇವೆಯ ಅವಕಾಶ ಸಿಗಲಿ ಎಂದು ಆಲೋಚಿಸಬೇಡಿ. ನಡೆಯುತ್ತಾ ತಿರುಗಾಡುತ್ತಾ ತನ್ನ ಚಲನೆ ಮತ್ತು ಚೆಹರೆಯ ಮೂಲಕ ತಂದೆಯ ಪರಿಚಯ ಕೊಡ್ತಾ ಹೋಗಿ. ತಮ್ಮ ಚೆಹರೆ ತಂದೆಯ ಪರಿಚಯ ನೀಡಲಿ, ತಮ್ಮ ಚಲನೆ ತಂದೆಯನ್ನು ಪ್ರತ್ಯಕ್ಷ ಮಾಡ್ತಾ ಹೋಗಲಿ. ಈಗ ಇಂತಹ ಸದಾ ಸೇವಾಧಾರಿಗಳಾಗಿರಿ. ಒಳ್ಳೆಯದು. ಬಾಪ್ತಾದರವರ ಮುಂದೆ ಸ್ಥೂಲದಲ್ಲಂತೂ ತಾವೆಲ್ಲರೂ ಕುಳಿತಿದ್ದೀರಿ, ಆದರೆ ಸೂಕ್ಷ್ಮ ಸ್ವರೂಪದಿಂದ ನಾಲ್ಕಾರು ಕಡೆಯ ಮಕ್ಕಳು ಹೃದಯದಲ್ಲಿದ್ದಾರೆ, ನೋಡ್ತಿದ್ದಾರೆ, ಕೇಳ್ತಲೂ ಇದ್ದಾರೆ. ದೇಶ ವಿದೇಶದ ಅನೇಕ ಮಕ್ಕಳು ಇಮೇಲ್ ಮೂಲಕ, ಪತ್ರಗಳ ಮೂಲಕ ಸಂದೇಶದ ಮೂಲಕ ನೆನಪು ಪ್ರೀತಿ ಕಳಿಸಿದ್ದಾರೆ. ಎಲ್ಲರ ಹೆಸರು ಸಹಿತ ನೆನಪುಗಳು ಬಾಪ್ತಾದರವರಿಗೆ ತಲುಪಿವೆ ಮತ್ತು ಬಾಪ್ದಾದ ಎಲ್ಲಾ ಮಕ್ಕಳನ್ನು ಸಮ್ಮುಖದಲ್ಲಿ ನೋಡ್ತಾ ಹೃದಯದಲ್ಲಿ ಇದೇ ಗೀತೆ ಹಾಡ್ತಿದ್ದಾರೆ, ವಾಹ್ ಮಕ್ಕಳೇ ವಾಹ್. ಪ್ರತಿಯೊಬ್ಬರಿಗೆ ಈ ಸಮಯದಲ್ಲಿ ಇಮರ್ಜ್ ರೂಪದಲ್ಲಿ ನೆನಪಿರ್ತದೆ. ಎಲ್ಲರೂ ಸಂದೇಶಿಗೆ ಇಂಥವರು ನೆನಪು ಕಳಿಸಿದ್ದಾರೆ, ಇಂಥವರು ನೆನಪು ಕಳಿಸಿದ್ದಾರೆ ಎಂದು ಪ್ರತ್ಯೇಕವಾಗಿ ಹೇಳ್ತಾರೆ. ಅದಕ್ಕೆ ತಂದೆ ತಿಳಿಸ್ತಾರೆ, ತಂದೆ ಬಳಿಯಂತೂ ಯಾವಾಗ ಸಂಕಲ್ಪ ಮಾಡ್ತಿರೋ ಸಾಧನಗಳ ಮೂಲಕವಾದರೂ ಸಂದೇಶ ತಡವಾಗಿ ತಲುಪ್ತದೆ, ಆದರೆ ಸ್ನೇಹದ ಸಂಕಲ್ಪ ಸಾಧನಕ್ಕಿಂತ ಮೊದಲೇ ತಲುಪ್ತದೆ. ಸರಿಯಲ್ಲವೇ? ಕೆಲವರಿಗೆ ನೆನಪು ಸಿಕ್ಕಿದೆಯಲ್ಲವೇ? ಒಳ್ಳೆಯದು. ಯಾರು ಮೊದಲ ಬಾರಿ ಬಂದಿದ್ದೀರೋ ಅವ್ರ ಕೈ ಎತ್ತಿ. ಸೇವೆಯಲ್ಲಿಯೂ ಮೊದಲ ಬಾರಿ ಬಂದಿದ್ದಾರೆ, ಒಳ್ಳೆಯದು. ಎಲ್ಲರಿಗೆ ಬಾಪ್ದಾದ ಹೇಳ್ತೇವೆ, ಭಲೆ ಬನ್ನಿ, ತಮಗೆ ಬರುವ ಅವಕಾಶವಿದೆ, ಒಳ್ಳೆಯದು. ಈಗ ಹೇಳಿ, ಇಂದೋರ್ ಝೋನ್ನ ಸೇವಾಧಾರಿಗಳು ಬಂದಿದ್ದಾರೆ. ಎಲ್ಲರ ಕೈಯಲ್ಲಿ ನನ್ನ ಬಾಬಾ ಎಂದು ಹೃದಯದ ಆಕಾರದಲ್ಲಿ ಚಿಹ್ನೆ ಇದೆ. ಕೈಗಳನ್ನಂತೂ ಬಹಳ ಚೆನ್ನಾಗಿ ಅಲುಗಾಡಿಸುತ್ತಿದ್ದೀರಿ, ಆದರೆ ಹೃದಯವನ್ನೂ ಅಲುಗಾಡಿಸಿರಿ. ಕೇವಲ ಸದಾ ನೆನ್ಪಿಟ್ಕೊಳ್ಳಿ, ನನ್ನ ಬಾಬಾ ನನ್ನವರು ಎಂಬುದನ್ನು ಮರೆಯಬೇಡಿ. ಒಳ್ಳೆಯ ಅವಕಾಶವನ್ನು ತೆಗೆದುಕೊಂಡಿದ್ದೀರಿ. ಬಾಪ್ದಾದ ಸದಾ ಕೇಳ್ತೇವೆ, ಸಾಹಸವನ್ನಿಡುವವರಿಗೆ ಬಾಪ್ದಾದ ಪದುಮದಷ್ಟು ಸಹಯೋಗ ಕೊಡ್ತೇವೆ ಅಂದಾಗ ಸಾಹಸವನ್ನಿಟ್ಟಿದ್ದೀರಲ್ಲವೇ? ಚೆನ್ನಾಗಿ ಮಾಡಿದ್ದೀರಿ. ಇಂದೋರ್ ಝೋನ್ ಆಗಿದೆ, ಚೆನ್ನಾಗಿದೆ. ಇಂದೋರ್ ಝೋನ್ ಸಾಕಾರ ತಂದೆಯ ಕೊನೆಯ ಸ್ಮೃತಿಯ ಸ್ಥಾನವಾಗಿದೆ. ಒಳ್ಳೆಯದು. ಎಲ್ಲರೂ ಬಹಳ ಖುಷಿ ಪಡುತ್ತಿದ್ದೀರಲ್ಲವೇ? ಗೋಲ್ಡನ್ ಲಾಟರಿ ಸಿಕ್ಕಿದೆ. ಝೋನಿನ ಸೇವೆ ಸಿಗುವುದರಿಂದ ಎಲ್ಲಾ ಸೇವಾಧಾರಿಗಳಿಗೆ ಅವಕಾಶ ಸಿಗ್ತದೆ ಮತ್ತು ವಾಸ್ತವದಲ್ಲಿ ಇಷ್ಟು ಮಂದಿ ಮಾತ್ರ ಬನ್ನಿರಿ ಎಂದು ಸಂಖ್ಯೆ ಕೊಡಲಾಗ್ತದೆ. ಆದರೆ ಝೋನಿನ ಸೇವೆಯಲ್ಲಿ ನೋಡಿ, ಈಗ ಎಷ್ಟೊಂದು ಮಂದಿ ಬಂದಿದ್ದೀರಿ. ಇದು ಸಹ ಝೋನಿನ ಒಳ್ಳೆಯ ಅವಕಾಶವಿದೆಯಲ್ಲಿವೆ ಅವಕಾಶ ಇದೆಯಲ್ಲವೇ? ಎಷ್ಟು ಮಂದಿಯನ್ನಾದರೂ ಕರೆ ತನ್ನಿರಿ. ಸ್ವಲ್ಪ ಸಮಯದಲ್ಲಿಯೇ ತಮ್ಮೆಲ್ಲರದ್ದು ಎಷ್ಟು ದೊಡ್ಡ ಪುಣ್ಯದ ಖಾತೆ ಜಮಾ ಆಯಿತು. ಯಜ್ಞ ಸೇವೆಯನ್ನು ಹೃದಯಪೂರ್ವಕವಾಗಿ ಮಾಡುವುದು ಎಂದರೆ ತಮ್ಮ ಪುಣ್ಯದ ಖಾತೆ ತೀವ್ರಗತಿಯಿಂದ ಹೆಚ್ಚಿಕೊಳ್ಳು ಹೆಚ್ಚಿಸಿಕೊಳ್ಳುವುದು. ಏಕೆಂದರೆ ಸಮಯ, ಸಂಕಲ್ಪ ಮತ್ತು ಶರೀರ ಮೂರನ್ನೂ ಸಫಲ ಮಾಡಿಕೊಂಡಿರಿ. ಸಂಕಲ್ಪ ನಡೆದರೂ ಸಹ ಯಜ್ಞ ಸೇವೆಯದ್ದು, ಸಮಯವೂ ಸಹ ಯಜ್ಞ ಸೇವೆಯಲ್ಲಿ ವ್ಯತೀತವಾಯಿತು, ಮತ್ತೆ ಶರೀರವನ್ನು ಸಹ ಯಜ್ಞ ಸೇವೆಯಲ್ಲಿಯೇ ಅರ್ಪಣೆ ಮಾಡಿದಿರಿ. ಅಂದಮೇಲೆ ಇದು ಸೇವೆಯೋ ಅಥವಾ ಪ್ರತ್ಯಕ್ಷ ಫಲವೋ? ಪ್ರತ್ಯಕ್ಷ ಫಲ. ಯಾರಿಗಾದರೂ ಯಜ್ಞ ಸೇವೆ ಮಾಡುತ್ತಿರಬೇಕಾದರೆ ಯಾವುದೇ ವ್ಯರ್ಥ ಸಂಕಲ್ಪ ಬಂದಿತೆ? ಯಾರಿಗಾದರೂ ಬಂದಿತೆ? ಖುಷಿಯಾಗಿದ್ದೀರಿ ಮತ್ತು ಖುಷಿಯನ್ನು ಹಂಚಿರಿ. ಅಂದಮೇಲೆ ಇಲ್ಲಿ ಯಾವ ಗೋಲ್ಡನ್ ಅನುಭವ ಮಾಡಿದಿರೋ ಆ ಅನುಭವ ಇಲ್ಲಿಯೂ ಇಮರ್ಜ್ ಮಾಡಿಕೊಂಡು ಹೆಚ್ಚಿಸಿಕೊಳ್ತಾ ಇರಿ. ಎಂದಾದರೂ ಯಾವುದೇ ಮಾಯೆಯ ಸಂಕಲ್ಪ ಬಂದರೆ ಮನಸ್ಸಿನ ವಿಮಾನದಿಂದ ಶಾಂತಿವನಕ್ಕೆ ತಲುಪಿ. ಮನಸ್ಸಿನ ವಿಮಾನವಂತೂ ಇದೆಯಲ್ಲವೇ? ಎಲ್ಲರ ಬಳಿ ಮನಸ್ಸಿನ ವಿಮಾನವಿದೆ. ಬಾಪ್ದಾದ ಪ್ರತಿಯೊಬ್ಬ ಬ್ರಾಹ್ಮಣನಿಗೆ ಜನ್ಮದಿಂದಲೇ ಶ್ರೇಷ್ಠ ಮನಸ್ಸಿನ ವಿಮಾನವನ್ನು ಉಡುಗೊರೆಯಾಗಿ ಕೊಟ್ಟಿದ್ದೇವೆ.
ಈ ವಿಮಾನದಲ್ಲಿ ಹೆಚ್ಚು ಪರಿಶ್ರಮ ಪಡಬೇಕಾಗುವುದಿಲ್ಲ. ಅದನ್ನು ಆರಂಭಿಸಬೇಕೆಂದರೆ ಕೇವಲ ನನ್ನ ಬಾಬಾ ಎನ್ನಿರಿ ಸಾಕು. ವಿಮಾನ ನಡೆಸುವುದು ಬರುತ್ತದೆಯಲ್ಲವೇ? ಆದ್ದರಿಂದ ಯಾವಾಗ ಏನೇ ಆಗಲಿ ಮಧುಬನದಲ್ಲಿ ತಲುಪಿ. ಭಕ್ತಿ ಮಾರ್ಗದಲ್ಲಿ ನಾಲ್ಕೂ ಧಾಮಗಳನ್ನು ಸುತ್ತುವವರು ತಮ್ಮನ್ನು ಬಹಳ ಭಾಗ್ಯವಂತರೆಂದು ತಿಳಿದುಕೊಳ್ತಾರೆ. ಮತ್ತು ಮಧುಬನದಲ್ಲಿಯೂ ನಾಲ್ಕು ಧಾಮಗಳಿವೆ. ಅಂದ ಮೇಲೆ ನಾಲ್ಕೂ ಧಾಮಗಳನ್ನು ಸುತ್ತಿದ್ದೀರಾ? ಪಾಂಡವ ಭವನದಲ್ಲಿ ನೋಡಿರಿ, ನಾಲ್ಕು ಧಾಮಗಳಿವೆ. ಯಾರೆಲ್ಲರೂ ಬರುತ್ತೀರೋ ಪಾಂಡವ ಭವನಕ್ಕೆ ಹೋಗ್ತೀರಲ್ಲವೇ? ಒಂದನೆಯದ್ದು ಶಾಂತಿ ಸ್ತಂಭ ಮಹಾಧಾಮವಾಗಿದೆ. ಎರಡನೆಯದು ಬಾಪ್ತಾದಾರವರ ಕೋಣೆ, ಇದು ಸ್ನೇಹದ ಧಾಮವಾಗಿದೆ. ಮತ್ತು ಮೂರನೆಯದು ಕುಟೀರ, ಇದು ಸ್ನೇಹ ಮಿಲನದ ಧಾಮವಾಗಿದೆ. ಮತ್ತು ನಾಲ್ಕನೆಯದು ಹಿಸ್ಟ್ರಿ ಹಾಲ್. ಅಂದಾಗ ತಾವೆಲ್ಲರೂ ನಾಲ್ಕು ಧಾಮಗಳನ್ನು ಸುತ್ತಿದ್ದೀರಾ ಅಂದ ಮೇಲೆ ಮಹಾನ್ ಭಾಗ್ಯವಂತರಾದಿರಿ. ಈಗ ಯಾವುದೇ ಧಾಮ ನೆನಪು ಮಾಡಿಕೊಳ್ಳಿರಿ. ಆವಾಗ ಯಾವಾಗ ಉದಾಸೀನರಾಗ್ತಿರೋ ಆಗ ಕುಟೀರದಲ್ಲಿ ವಾರ್ತಾಲಾಪ ಮಾಡಲು ಬಂದು ಬಿಡಿ. ಶಕ್ತಿಶಾಲಿಗಳಾಗುವ ಅವಶ್ಯಕತೆ ಇದ್ದರೆ ಶಾಂತಿ ಸ್ತಂಭದ ಬಳಿ ಬಂದು ತಲುಪಿರಿ. ಮತ್ತು ಯಾವಾಗ ವ್ಯರ್ಥ ಸಂಕಲ್ಪಗಳು ಬಹಳ ತೀವ್ರಗತಿಯಿಂದ ಬರುವುದೋ ಆಗ ಹಿಸ್ಟ್ರಿ ಹಾಲ್ನಲ್ಲಿ ಬಂದು ತಲುಪಿ. ಸಮಾನರಾಗುವ ದೃಢ ಸಂಕಲ್ಪ ಉತ್ಪನ್ನವಾದಾಗ ಬಾಪ್ತಾದಾರವರ ಕೋಣೆಗೆ ಬಂದು ಬಿಡಿ. ಒಳ್ಳೆಯದು. ಎಲ್ಲರೂ ಸುವರ್ಣಾವಕಾಶ ತೆಗೆದುಕೊಂಡಿದ್ದೀರಿ. ಆದರೆ ಸದಾ ಅಲ್ಲಿದ್ದರೂ ಸಹ ಸುವರ್ಣಾವಕಾಶವನ್ನು ತೆಗೆದುಕೊಳ್ತಾ ಇರಿ. ಒಳ್ಳೆಯದು, ಒಳ್ಳೆಯ ಸಾಹಸವಂತರಾಗಿದ್ದೀರಿ. ಇನ್ನು ಕ್ಯಾಡ್ ಗ್ರೂಪ್ ಇದೆ. ಹೃದಯದವರು ಕುಳಿತಿದ್ದಾರೆ. ಬಹಳ ಚೆನ್ನಾಗಿ ಎಲ್ಲರೂ ಸೇರಿ ಸಮ್ಮೇಳನ ಮಾಡಿದರು. ಚೆನ್ನಾಗಿ ಮಾಡಿದ್ದೀರಿ, ಪರಸ್ಪರ ಮೀಟಿಂಗ್ ಮಾಡಿದ್ದೀರಿ ಮತ್ತು ರಾಷ್ಟ್ರಪತಿಯವರಿಗೂ ಸಹ ಈ ಕಾರ್ಯ ಆಗಬೇಕು ಎಂಬ ಇಚ್ಛೆ ಇದೆ. ಹೇಗೆ ಅವರಿಗೂ ಇಚ್ಛೆ ಇದೆ ಅಂದ ಮೇಲೆ ಅವರನ್ನು ಜೊತೆ ಸೇರಿಸಿಕೊಳ್ತಾ ಮುಂದುವರಿಯುತ್ತಾ ಇರಿ. ಮತ್ತು ಜೊತೆ ಜೊತೆಗೆ ಬ್ರಾಹ್ಮಣರ ಮೀಟಿಂಗ್ನಲ್ಲಿಯೂ ಸಹ ತಮ್ಮ ಕಾರ್ಯಕ್ರಮದ ಸಮಾಚಾರವನ್ನು ತಿಳಿಸುತ್ತಾ ಸಲಹೆ ತೆಗೆದುಕೊಳ್ಳಿ. ಆಗ ಸರ್ವ ಬ್ರಾಹ್ಮಣರ ಸಲಹೆಯಿಂದ ಮತ್ತಷ್ಟು ಶಕ್ತಿ ತುಂಬುತ್ತದೆ. ಬಾಕಿ ಕಾರ್ಯ ಚೆನ್ನಾಗಿದೆ, ಮಾಡ್ತಾ ಹೋಗಿ, ಹರಡ್ತಾ ಹೋಗಿರಿ ಮತ್ತು ಭಾರತದ ವಿಶೇಷತೆಯನ್ನು ಪ್ರಕಟ ಮಾಡ್ತಾ ಹೋಗಿ. ಬಹಳ ಚೆನ್ನಾಗಿ ಪರಿಶ್ರಮ ಪಡ್ತಿದ್ದೀರಿ, ಕಾರ್ಯಕ್ರಮ ಬಹಳ ಚೆನ್ನಾಗಿ ಮಾಡಿದ್ದೀರಿ ಮತ್ತು ಈ ಹೃದಯದವರು ತಮ್ಮ ದೊಡ್ಡ ಹೃದಯವನ್ನು ತೋರಿಸಿದರು. ಅದಕ್ಕಾಗಿ ಶುಭಾಶಯಗಳು. ಒಳ್ಳೆಯದು. ಡಬಲ್ ವಿದೇಶಿ ಸಹೋದರ ಸಹೋದರಿಯರೊಂದಿಗೆ ಪ್ರತಿ ಟರ್ನಲ್ಲಿ ಡಬಲ್ ವಿದೇಶಿಯರು ಬರುವುದು ಈ ಸಂಘಟನೆಗೆ ಚಂದ್ರಮನ ಬೆಳದಿಂಗಳು ತರಿಸುತ್ತದೆ. ಡಬಲ್ ವಿದೇಶಿಯರನ್ನು ನೋಡಿ ಎಲ್ಲರಿಗೆ ಉಮಂಗವೂ ಬರ್ತದೆ. ಎಲ್ಲ ಡಬಲ್ ವಿದೇಶಿಯರು ಡಬಲ್ ಉಮಂಗ ಉತ್ಸಾಹದಿಂದ ಮುಂದೆ ಹಾರುತ್ತಿದ್ದೀರಿ. ನಡೆಯುತ್ತಿಲ್ಲ, ಹಾರುತ್ತಿದ್ದೀರಿ. ಹಾರುವವರಿದ್ದೀರೋ ಅಥವಾ ನಡೆಯುವವರಿದ್ದೀರೋ?
ಯಾರು ಸದಾ ಹಾರುತ್ತಾ ಇರ್ತೀರಿ, ನಡೆಯೋದಿಲ್ಲವೋ ಅವರು ಕೈಯನ್ನೆತ್ತಿ. ಒಳ್ಳೆಯದು. ವಾಸ್ತವದಲ್ಲಿ ನೋಡಿ, ನೀವು ವಿಮಾನದಲ್ಲಿ ಹಾರಿಕೊಂಡೇ ಬರಬೇಕಾಗ್ತದೆ. ಅಂದ ಮೇಲೆ ತಮಗೆ ಹಾರುವುದಂತೂ ಅಭ್ಯಾಸ ಇದ್ದೇ ಇದೆ. ಅದು ಶರೀರದಿಂದ ಹಾರುವುದಾಗಿದೆ, ಇದು ಮನಸ್ಸಿನಿಂದ ಹಾರುವುದಾಗಿದೆ. ಬಹಳ ಒಳ್ಳೆಯ ಸಾಹಸವನ್ನಿಟ್ಟಿದ್ದೀರಿ. ನೋಡಿ, ಬಾಪ್ದಾದ ಎಲ್ಲಿ ಮೂಲೆ ಮೂಲೆಗಳಿಂದ ತನ್ನ ಮಕ್ಕಳನ್ನು ಹುಡುಕಿದರಲ್ಲವೇ? ಬಹಳ ಚೆನ್ನಾಗಿದೆ. ಡಬಲ್ ವಿದೇಶಿಯರೆಂದು ಕರೆಸಿಕೊಳ್ತೀರಿ. ವಾಸ್ತವದಲ್ಲಿ ನೀವು ಭಾರತದವರೇ ಆಗಿದ್ದೀರಿ ಮತ್ತು ರಾಜ್ಯಭಾರವನ್ನು ಎಲ್ಲಿ ಮಾಡಬೇಕಾಗಿದೆ? ಭಾರತದಲ್ಲಿಯೇ ಮಾಡಬೇಕಲ್ಲವೇ? ಆದರೆ ಸೇವಾರ್ಥವಾಗಿ ಐದು ಖಂಡಗಳಲ್ಲಿ ಹೋಗಿ ತಲುಪಿದ್ದೀರಿ ಮತ್ತು ಐದೂ ಖಂಡಗಳಲ್ಲಿ ಭಿನ್ನ ಭಿನ್ನ ಸ್ಥಾನಗಳಲ್ಲಿ ಸೇವೆಯನ್ನು ಒಳ್ಳೆಯ ಉಮಂಗ ಉತ್ಸಾಹದಿಂದ ಮಾಡ್ತಿದ್ದೀರಿ. ವಿಘ್ನ ವಿನಾಶಕರಾಗಿದ್ದೀರಲ್ಲವೇ? ಯಾವುದೇ ವಿಘ್ನ ಬಂದರೆ ಗಾಬರಿಯಾಗುವವರಲ್ಲ, ಅಲ್ಲ ತಾನೆ? ಇದು ಏಕಾಗುತ್ತಿದೆ, ಇದು ಏನಾಗ್ತಿದೆ ಎಂಬುದಿಲ್ಲ. ಏನಾಗುತ್ತಿದೆಯೋ ಅದರಲ್ಲಿ ನಮ್ಮದು ಮತ್ತಷ್ಟು ಸಾಹಸವನ್ನು ಹೆಚ್ಚಿಸುವ ಸಾಧನವಾಗಿದೆ. ಗಾಬರಿಯಾಗಬಾರದು. ಇದು ಉಮಂಗ ಉತ್ಸಾಹವನ್ನು ಹೆಚ್ಚಿಸುವ ಸಾಧನವಾಗಿದೆ. ಇದು ಪಕ್ಕಾ ಇದ್ದೀರಲ್ಲವೇ? ಇಷ್ಟು ಪಕ್ಕಾ ಇದ್ದೀರಲ್ಲವೇ? ಪಕ್ಕಾ ಇದ್ದೀರಾ ಅಥವಾ ಸ್ವಲ್ಪ ಸ್ವಲ್ಪ ಕಚ್ಚಾ ಇದ್ದೀರಾ? ಇಲ್ಲ, ಕಚ್ಚಾ ಶಬ್ದ ಇಷ್ಟವಾಗೋದಿಲ್ಲ. ಪಕ್ಕಾ ಇದ್ದೀರಿ, ಪಕ್ಕಾ ಇರ್ತೀರಿ, ಪಕ್ಕಾ ಆಗಿ ಜೊತೆ ನಡೀತೀರಿ. ಒಳ್ಳೆಯದು. ಜಾನಕಿ ದಾದಿಯವರು ಆಸ್ಟ್ರೇಲಿಯಾಗೆ ಹೋಗಿ ಬಂದಿದ್ದಾರೆ. ಅಲ್ಲಿನವರು ಬಹಳ ನೆನಪು ಕೊಟ್ಟಿದ್ದಾರೆ. ಬಾಪ್ತಾದರವರ ಬಳಿ ಈ ಇಮೇಲ್ನಲ್ಲಿಯೂ ಸಂದೇಶ ಬಂದಿದೆ ಮತ್ತು ಬಾಪ್ದಾದ ನೋಡ್ತೇವೆ, ಇತ್ತೀಚೆಗೆ ದೊಡ್ಡ ಕಾರ್ಯಕ್ರಮಗಳು ಸಹ ಈ ರೀತಿಯಾಗಿದೆ, ಹೇಗೆ ಎಲ್ಲವೂ ಮಾಡಲ್ಪಟ್ಟಿದೆ ಎಂಬಂತೆ. ಎಲ್ಲರೂ ಕಲಿತಿದ್ದಾರೆ. ಸೇವೆಯ ಸಾಧನಗಳನ್ನು ಕಾರ್ಯದಲ್ಲಿ ತೊಡಗಿಸುವುದು ಚೆನ್ನಾಗಿ ಅಭ್ಯಾಸವಾಗಿದೆ. ಬಾಪ್ತಾದರವರಿಗೆ ಆಸ್ಟ್ರೇಲಿಯಾ ನಂಬರ್ ಒನ್ ಆಗಿ ಕಾಣಿಸ್ತದೆ. ಆದರೆ ಮೊದಲು ಮೊದಲು ನಂಬರ್ ಒನ್ ತೆಗೆದುಕೊಂಡರು. ಆದರೆ ಈಗ ಯು ಕೆ ಅದಕ್ಕಿಂತಲೂ ಸ್ವಲ್ಪ ಮುಂದೆ ಹೋಗ್ತಿದೆ. ಆದರೆ ಆಸ್ಟ್ರೇಲಿಯಾದವರು ನಂಬರ್ ಒನ್ ಆಗಲೇಬೇಕಾಗಿದೆ. ಹಾಗೆಂದರೆ ಯು ಕೆ ಅವರು ನಂಬರ್ ಎರಡನೇ ನಂಬರ್ ಆಗೋದಿಲ್ಲ, ಅವರೂ ಸಹ ನಂಬರ್ ಒನ್ ಆಗುವರು. ಆಸ್ಟ್ರೇಲಿಯಾದ ಹಳೆಯ ಮಕ್ಕಳು ಬಾಪ್ತಾದರವರಿಗೆ ನೆನಪಿದ್ದಾರೆ ಮತ್ತು ಬಾಪ್ತಾದರವರ ಮುದ್ದಿಲ ಮುದ್ದಿನ ನಿರ್ಮಲಾ ಆಶ್ರಮ್ ಅವರಿಗೆ ತಾವೆಲ್ಲರೂ ನಿರ್ಮಲಾ ದೀದಿ ದೀದಿ ಎಂದು ಹೇಳ್ತೀರಲ್ಲವೇ? ಆದರೆ ಬಾಪ್ದಾದ ಆರಂಭದಿಂದಲೂ ಅವರಿಗೆ ನಿರ್ಮಲಾ ಆಶ್ರಮ್ ಎಂದು ಹೇಳಿ ಬಿರುದು ನೀಡಿದ್ದೇವೆ. ಯಾವ ಆಶ್ರಮದಲ್ಲಿ ಅನೇಕ ಆತ್ಮರು ಆಶ್ರಯ ತೆಗೆದುಕೊಂಡರು ಮತ್ತು ತಂದೆಯ ಮಕ್ಕಳಾದರು, ಈಗಲೂ ಆಗ್ತಿದ್ದಾರೆ, ಆಗ್ತಾ ಹೋಗ್ತಾರೆ ಮತ್ತು ಒಬ್ಬೊಬ್ಬ ಆಸ್ಟ್ರೇಲಿಯಾ ನಿವಾಸಿ ಮಕ್ಕಳು ಸಹ ವಿಶೇಷ ನೆನಪಿದ್ದಾರೆ. ಇವರು ಸಮ್ಮುಖದಲ್ಲಿ ಕುಳಿತಿರುವವರು ಆಸ್ಟ್ರೇಲಿಯಾದವರಲ್ಲವೇ? ಆಸ್ಟ್ರೇಲಿಯಾದವರು ಎದ್ದು ನಿಲ್ಲಿ. ಇವರಿಗೆ ಎಷ್ಟು ಒಳ್ಳೆಯ ಉಮಂಗ ಬರ್ತಿದೆ. ವಿಶ್ವದ ಸೇವೆಗಾಗಿ ಹೆಚ್ಚೆಚ್ಚು ತಯಾರಿ ಮಾಡ್ತಿದ್ದಾರೆ. ಬಾಪ್ತಾದರವರ ಸಹಯೋಗವಿದೆ ಮತ್ತು ಸಫಲತೆ ಇದ್ದೇ ಇದೆ.
ಒಳ್ಳೆಯದು. ಈಗ ಯಾವ ದೃಢ ಸಂಕಲ್ಪ ಮಾಡ್ತೀರಿ? ಈಗ ಇದೇ ಸಂಕಲ್ಪದಲ್ಲಿ ಕುಳಿತುಕೊಳ್ಳಿರಿ. ಸಫಲತೆ ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ವಿಜಯ ನಮ್ಮ ಕೊರಳಿನ ಹಾರವಾಗಿದೆ. ಈ ನಿಶ್ಚಯ ಮತ್ತು ಆತ್ಮಿಕ ನಶೆಯಲ್ಲಿ ಅನುಭವಿ ಸ್ವರೂಪರಾಗಿ ಕುಳಿತುಕೊಳ್ಳಿ. ಒಳ್ಳೆಯದು. ನಾಲ್ಕಾರು ಕಡೆಯ ಚಿಂತೆಯಿಂದ ದೂರ ನಿಶ್ಚಿಂತ ಚಕ್ರವರ್ತಿಗಳಿಗೆ, ಸದಾ ನಿಶ್ಚಿಂತಪುರಿಯ ಚಕ್ರವರ್ತಿ ಸ್ವರೂಪದಲ್ಲಿ ಸ್ಥಿತರಾಗಿರುವಂತಹ ಮಕ್ಕಳಿಗೆ, ಸರ್ವ ಖಜಾನೆಗಳಿಂದ ಸಂಪನ್ನ ರಿಚೆಸ್ಟ್ ಇನ್ the world ಆಗಿರುವ ಸರ್ವ ಮಕ್ಕಳಿಗೆ, ಸದಾ ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಹಾರುತ್ತಿರುವ ಮಕ್ಕಳಿಗೆ, ಸದಾ ಸಮಾಪ್ತಿಯನ್ನು ಸಮೀಪ ತರುವಂತಹ ಬಾಪ್ತಾದರವರ ಸಮಾನ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ, ಹೃದಯದ ಆಶೀರ್ವಾದಗಳು, ವರದಾತನ ವರದಾನ ಮತ್ತು ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಸ್ವಯಂನ ಸರ್ವ ಬಲಹೀನತೆಗಳನ್ನು ದಾನದ ವಿಧಿಯಿಂದ ಸಮಾಪ್ತಿಗೊಳಿಸುವಂತಹ ದಾತಾ ವಿಧಾತಾ ಭವ. ಭಕ್ತಿಯಲ್ಲಿ ಈ ನಿಯಮವಿರ್ತದೆ. ಯಾವಾಗ ಯಾವುದೇ ವಸ್ತುವಿನ ಕೊರತೆಯಾಗುತ್ತದೆ ಎಂದರೆ ಹೇಳ್ತಾರೆ, ದಾನ ಮಾಡಿರಿ. ದಾನ ಮಾಡುವುದರಿಂದ ಕೊಡುವುದು ತೆಗೆದುಕೊಳ್ಳುವುದಾಗ್ತದೆ. ಅಂದ ಮೇಲೆ ಯಾವುದೇ ಬಲಹೀನತೆಯನ್ನು ಸಮಾಪ್ತಿ ಮಾಡುವುದಕ್ಕಾಗಿ ದಾತ ಮತ್ತು ವಿಧಾತ ಆಗಿರಿ. ಒಂದು ವೇಳೆ ತಾವು ಅನ್ಯರಿಗೆ ತಂದೆಯ ಖಜಾನೆಯನ್ನು ಕೊಡಲು ನಿಮಿತ್ತ ಆಶ್ರಯವಾಗುತ್ತೀರೆಂದರೆ ಬಲಹೀನತೆಗಳು ಸ್ವತಃವಾಗಿ ದೂರವಾಗ್ತದೆ. ತಮ್ಮ ದಾತಾ ವಿಧಾತನ ಶಕ್ತಿಶಾಲಿ ಸಂಸ್ಕಾರಗಳನ್ನು ಇಮರ್ಜ್ ಮಾಡಿಕೊಳ್ತೀರೆಂದರೆ ಬಲಹೀನತೆಯ ಸಂಸ್ಕಾರ ಸ್ವತಃವಾಗಿ ಸಮಾಪ್ತಿಯಾಗ್ತದೆ. ಸುವಾಕ್ಯ: ತಮ್ಮ ಶ್ರೇಷ್ಠ ಭಾಗ್ಯದ ಗುಣಗಾನ ಮಾಡುತ್ತೀರಿ, ಬಲಹೀನತೆಗಳನ್ನಲ್ಲ. ಅವ್ಯಕ್ತ ಸೂಚನೆ: ಸಹಜ ಯೋಗಿಯಾಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಯಾರೊಂದಿಗೆ ಪ್ರೀತಿ ಇರ್ತದೆ ಅವರಿಗೆ ಏನು ಇಷ್ಟವಾಗ್ತದೆ ಅದನ್ನೇ ಮಾಡಲಾಗ್ತದೆ. ತಂದೆಗೆ ಮಕ್ಕಳು ಅಪ್ಸೆಟ್ ಆಗೋದು ಇಷ್ಟವಾಗೋದಿಲ್ಲ. ಅದಕ್ಕೆ ಎಂದೂ ಈ ರೀತಿ ಹೇಳಬೇಡಿ ಎಂದು ಮಾಡ್ ಏನು ಮಾಡುವುದು, ಮಾತೇ ಹೀಗಿತ್ತು, ಅದಕ್ಕೆ ಅಪ್ಸೆಟ್ ಆಗಿ ಹೋದೆ. ಒಂದು ವೇಳೆ ಮಾತು ಅಪ್ಸೆಟ್ಟಿನದ್ದು ಬರುತ್ತದೆ ಎಂದರೆ ನೀವು ಅಪ್ಸೆಟ್ ಸ್ಥಿತಿಯಲ್ಲಿ ಬರಬೇಡಿ. ಹೃದಯದಿಂದ ಬಾಬಾ ಎಂದು ಹೇಳಿ ಮತ್ತು ಅವರ ಪ್ರೀತಿಯಲ್ಲಿ ಸಮಾವೇಶ ಆಗಿಬಿಡಿ. ಒಳ್ಳೆಯದು. ಓಂ ಶಾಂತಿ.